ಎಲ್ರಿಗೂ ನಮಸ್ಕಾರ. ಈಗ ಆಷಾಢ ಮಾಸ ಎಲ್ಲರಿಗೂ ಗೊತ್ತಿದೆ. ಈ ಆಷಾಢ ಮಾಸದಲ್ಲಿ ಕೆಲವರು ನಮ್ಮ ಏನು ಹೆಮ್ಮೆಯ ಚಾಮುಂಡೇಶ್ವರಿ ತಾಯಿ ನೋಡೋಕ್ಕೆ ತುಂಬ ಜನ ಹೋಗ್ತಾರೆ. ಆದರೆ ಇದೇ ಒಂದು ಸಂದರ್ಭ ನೋಡ್ಕೊಂಡು ಇವತ್ತು ಎರಡು ಸಾವಿರ ರೂಪಾಯಿ ಟಿಕೆಟ್ ಮಾಡಿದಾರೆ, ಅದು ಏನೇನೋ ಕೊಡ್ತಾರಂತೆ ಕೆಲವರು ನೋಡಿದ್ವಿ. ಆದರೆ ನಾವು ಕೇಳೋದೇನಪ್ಪ ಅಂದರೆ, ನಿನ್ನೆ ಒಂದೆರಡು ಕಾರ್ ನೋಡಿದ್ವಿ. ಇಲ್ಲಿ ಬೆಂಗಳೂರಿಂದ ಹೋಗಿದ್ದು ನೋಡಿದೆ, ವೀಡಿಯೋ ಮಾಡ್ಕೊಂತಿದ್ದೆ ನಾನು, ಬಸ್ ಅಡ್ಡ ಬಂದು ಎರಡು ಬಸ್ ಸಡನ್ನಾಗಿ ಅಡ್ಡ ಬಂದ್ಬಿಡ್ತು, ಪಾಸ್ ಆಗಿಬಿಟ್ಟು ವೀಡಿಯೋ. ಕರ್ನಾಟಕ ಹೈಕೋರ್ಟ್ ಅಂತ ಇತ್ತು, ಹೈಕೋರ್ಟ್ ಆಫ್ ಕರ್ನಾಟಕ ಅಂತ ಇತ್ತು ಹಿಂದೆಗಡೆ ಮತ್ತು ಮುಂದೆಗಡೆ ಎರಡು ಬೋರ್ಡು. ಇನ್ನೋವಾ ಕ್ರಿಸ್ಟ ಕಾರು ಎರಡು, ಬಿಳಿ ಕಾರು, ಎರಡೂ ಬಿಳಿ ಕಾರು, ಅದೇ ಕಾರು ಸೇಮು ಸೇಮ್ ಅದೇ ಕಾರನೇ ಚಾಮುಂಡಿ ಬೆಟ್ಟದಲ್ಲಿ ನೋಡಿದೆ, ಯಾರೋ ಹೆಣ್ಮಗಳು ವೀಡಿಯೋ ಮಾಡಿದ್ದಾರೆ. ಅಂದರೆ ದೇವರು ವಿ ಐ ಪಿಗಳಿಗೆ ಸಪ್ರೇಟಾಗಿ ಬನ್ನಿ ಅಂತ ಹೇಳಿದೀಯಾ? ದೇವ್ರು ಏನಾದರೂ ನೀವೇ ಸಪ್ರೇಟಾಗಿ ಬನ್ನಿ, ನೀವೇ ನಮಗೆ ಎರಡು ಸಾವಿರ ಕೊಟ್ಬಿಟ್ಟು ಬನ್ನಿ, ನೀವು ಫ್ರೀ ಬನ್ನಿ, ನೀವು ಬಡವರು ಫ್ರೀ ಬನ್ನಿ, ನೀವು ಶ್ರೀಮಂತರು ಎರಡು ಸಾವಿರ ರೂಪಾಯಿ ಟಿಕೆಟ್ ತೊಗೊಂಡು ಬನ್ನಿ, ನಿಮ್ಮ ಹತ್ರ ದುಡ್ಡಿರೋರು ಎರಡು ಸಾವಿರ ರೂಪಾಯಿ ಟಿಕೆಟ್ ತಗೊಂಬನ್ನಿ ಅಂತಂದು ಹೇಳಿದ್ಯಾ ದೇವರು? ಚಾಮುಂಡೇಶ್ವರಿ ತಾಯಿ ಹೇಳಿವ್ರಾ? ದೇವ್ರ ಹೆಸ್ರಲ್ಲಿ ದುಡ್ಡು ಮಾಡ್ತಾ ಇದ್ರಲ್ಲ ನೀವು, ದೇವ್ರು ನೋಡೋಕ್ಕೆ ಟಿಕೆಟ್ ಕೊಟ್ಟು ಹೋಗ್ತೀರ ಎರಡು ಸಾವಿರ ರೂಪಾಯಿ, ಆ ದುಡ್ಡು ಎಲ್ಲಿಗೆ ಹೋಗುತ್ತೆ? ತಾಯಿ ಆ ಚಾಮುಂಡೇಶ್ವರಿ ತುಂಬ ಬಡವರು ಹಂಗಾರೆ? ಚಾಮುಂಡೇಶ್ವರಿ ತಾಯಿಗೆ ಏನಾರು ಕುಟುಂಬ ಏನಾರು ಇದೆಯಾ? ಚಾಮುಂಡೇಶ್ವರಿ ತಾಯಿ ಯಾರನ್ನಾರು ಸಾಕ್ಬೇಕಾಗಿದೆಯಾ? ಆ ದುಡ್ಡು ಏನು ಮಾಡ್ತಾ ಇದಾರೆ? ಆ ದುಡ್ಡು ಎಲ್ಲಿಗೆ ಹೋಗ್ತಾ ಇದೆ? ಯಾರಿಗೆ ಹೋಗುತ್ತೆ? ನಿಜವಾಗ್ಲೂ ದೇವ್ರಿಗೆ ಹೋಗುತ್ತಾ? ಈ ಥರ ಸಪ್ರೇಟಾಗಿ ಈ ಥರ ದೇವ್ರು ಈ ಥರ ಒಬ್ಬೊಬ್ಬರನ್ನ ಶ್ರೀಮಂತರನ್ನ ಒಂಥರ ಬಡವ್ರನ್ನ ಒಂಥರ ಈ ಥರ ನೋಡಂತ ಹೇಳಿದೀಯಾ? ಎಂಥ ಬಕ್ರುಗಳು ಇದಾರೆ ಅಂದರೆ ಇವ್ರಿಗೆ, ಇವರು ನಾನು ಕೇಳೋದಿಷ್ಟೇ, ಡಿ ಸಿ ಅವರಿಗೆ ಮತ್ತು ಈ ನ್ಯಾಯಾಧೀಶರಿಗೆ, ಹೈಕೋರ್ಟ್ ನ್ಯಾಯಾಧೀಶರಿಗೆ ಕೇಳೋದಿಷ್ಟೇ, ನೀವು ನಿಮಗೆ ಕಾರು ಕೊಟ್ಟಿರೋದು ಸರ್ಕಾರ, ಸಾರ್ವಜನಿಕರ ತೆರಿಗೆ ಕಟ್ಟಿರ್ತಕ್ಕಂಥ ಹಣದಲ್ಲಿ ನಿಮಗೆ ಕಾರ್ ಕೊಟ್ಟಿರೋದು ಸರ್ಕಾರಿ ಕೆಲಸಕ್ಕೆ ಉಪಯೋಗಿಸ್ಕೊಳ್ಳೋಕ್ಕೆ ನಿಮಗೆ ಕಾರ್ ಕೊಟ್ಟಿದೆ. ನೀವು ಪರ್ಸ್ನಲ್ ಆಗಿ ದೇವಸ್ಥಾನಕ್ಕೆ ಹೋಗೋಕ್ಕೆ, ಮದುವೆಗೆ ಹೋಗೋಕ್ಕೆ, ಇನ್ನೇನೋ ಗ್ರೂಪ್ ರೆಸ್ಗೆ ಹೋಗೋಕ್ಕೆ, ಇದಕ್ಕೆಲ್ಲ ಪರ್ಸ್ನಲ್ ಆಗಿ ಹೋಗೋಕ್ಕೆಲ್ಲ ಕಾರ್ ಕೊಟ್ಟಿಲ್ಲ. ನೀವು ಹೋಗದೆ ಇದ್ರೂ ಕೂಡ ನಿಮ್ಮ ಮನೆ ಹೆಣ್ಮಕ್ಳನ್ನ ಆ ಸರ್ಕಾರಿ ಕಾರಲ್ಲೇ ಕಳಿಸ್ತೀರಿ. ಆದರೆ ಸರ್ಕಾರಿ ಕಾರಲ್ಲಿ ಅದೇ ಕಾರಲ್ಲೇ ಬೋರ್ಡ್ ಹಾಕೊಂಡಿರೋ ಕಾರೆಲ್ಲ ಹೋಗ್ಬೇಕಾ? ನಾವು ಜಿಲ್ಲಾಧಿಕಾರಿಗಳು, ನಾವು ಹೈಕೋರ್ಟ್ ಜಡ್ಜ್ಗಳು, ಈ ಥರ ಅದೇ ಕಾರೆಲ್ಲ ಹೋಗ್ಬೇಕಾ ಸರ್? ಸರ್ ನೀವೇ ಈ ಥರ ಮಾಡಿದರೆ ಇನ್ನು ರಾಜಕಾರಣಿಗಳು, ಇನ್ನು ಸಣ್ಣ ಸಣ್ಣ ನಿಮಗೆ ಕೆಳಗಡೆ ಇರ್ತಾರಲ್ಲ ಸರ್ ಅವರು, ಮತ್ತೆ ಇನ್ನು ಕೆಲಸ ಎಲ್ಲಿಂದ ಕರೆಕ್ಟಾಗಿ ಮಾಡ್ತಾರ ಸರ್? ನೀವೇ ಈ ಥರ ಡಿ ಸಿಗಳು, ನ್ಯಾಯಾಧೀಶರು ಈ ಥರ ದುರುಪಯೋಗ ಪಡಿಸ್ಕೊಂಡ್ರೆ, ನೀವೇ ನ್ಯಾಯ ಕೊಡೋರನ್ನೇ ದುರುಪಯೋಗ ಪಡಿಸ್ಕೊಂಡ್ರೆ, ಮತ್ತೆ ಇನ್ನು ನಿಮ್ಮ ಕೈ ಕೆಳಗಡೆ ಇರೋರು, ನಿಮ್ಮ ಕೆಳಗಡೆ ಇರೋ ಅಧಿಕಾರಿಗಳು ಮತ್ತೆ ನ್ಯಾಯವಾಗಿ ಹೆಂಗೆ ಕೆಲಸ ಮಾಡ್ತಾರೆ? ಇವತ್ತು ಸರ್ಕಾರಿ ಕಾರುಗಳನ್ನು ಸುಮಾರು ತೊಂಬತ್ತು ಪರ್ಸೆಂಟ್ ದುರುಪಯೋಗ ಪಡಿಸ್ಕೊಳ್ಳೋದೆ. ಸುಮಾರು ತೊಂಬತ್ತು ಪರ್ಸೆಂಟ್ ಸರ್ಕಾರಿ ಕಾರ್ಯಗಳನ್ನು ನಿಮ್ಮ ಮನೆಯವರು ದೇವಸ್ಥಾನಕ್ಕೆ ಹೋಗೋದು, ನಿಮ್ಮ ಮನೆಯವರು ಮದುವೆಗೆ ಹೋಗೋದು, ನಿಮ್ಮ ಮನೆಯವರು ನೆಂಟರ ಮನೆಗೆ ಹೋಗೋದು, ಇದಕ್ಕೋಸ್ಕರ ಸರ್ಕಾರ ಕಾರ್ ಕೊಟ್ಟಿದೆಯಾ ಸರ್? ಸಂವಿಧಾನದಲ್ಲಿ ಈ ಥರ ಬರೆದಿದೆಯಾ ಸರ್? ನಿಮ್ಮ ಪರ್ಸ್ನಲಾಗಿ ಉಪಯೋಗಿಸ್ಕೊಳ್ಳಿ, ನಿಮ್ಮ ಪರ್ಸ್ನಲಾಗಿ ಕಾರನ್ನು ನೀವು ತಗೊಂಡು ಎಲ್ಲಿ ಬೇಕಾದ್ರೆ ಹೋಗಿ.
ಈ ಥರ ನಾಲ್ಕು ಕಾರು ನಿನ್ನೆ, ಎರಡು ಕಾರು ಅವ್ರ ಫ್ಯಾಮಿಲಿ ಹೋಗಿದ್ದಾವೆ, ಇನ್ನು ಎರಡು ಕಾರು ಪೊಲೀಸ್ನವರು, ಹಿಂದೆಗಡೆ ಒಂದು ಪೊಲೀಸು, ಮುಂದೆಗಡೆ ಒಂದು ಪೊಲೀಸು. ಇನ್ನು ಜಡ್ಜ್ ಅವರೇ ಈ ಥರ ಕರ್ಕೊಂಡು ಹೋದ್ರೆ ಇನ್ನು ನಿಮ್ಮನ್ನು ಕಾಪಾಡೋ ಪೊಲೀಸ್ನವರು ಅವ್ರು ಸುಮ್ಮನೆ ಬಿಟ್ಟಾರ? ಅಯ್ಯಪ್ಪ, ಅವರು ಅದೇ ಕಥೆನೆ. ಏ ಜಡ್ಜ್ನೇ ಕರ್ಕೊಂಡು ಹೋಯ್ತಾರೆ ಫ್ಯಾಮಿಲಿನ, ಇನ್ನು ನಾವ್ಯಾಕೆ ಬಿಡ್ಬೇಕು? ಅವರು ಜೀಪಲ್ಲಿ ಕರ್ಕೊಂಡು ಹೋಯ್ತಾರೆ. ಇನ್ನು ನಿಮ್ಮನ್ನು ನೋಡ್ತಾರಲ್ಲ, ಕಣ್ಣಾರೆ ನೋಡ್ತಾರಲ್ಲ ನಿಮ್ಮನ್ನ, ಇವರಿಗೆ ಇನ್ನ ಇದು ಇಲ್ಲ, ಇನ್ನು ನಾವ್ಯಾಕೆ ಬಿಡ್ಬೇಕು? ನಾವು ಹೋಗ ನಡೀರಿ, ಏ ರೆಡಿ ಆಗ್ರಿ ದೇವಸ್ಥಾನಕ್ಕೆ ಹೋಗೋಣ, ಈ ಥರ ಕರ್ಕೊಂಡು ಹೋಗ್ತಾರೆ. ಸರ್, ನ್ಯಾಯ ಹೇಳೋರು, ನ್ಯಾಯ ಕೊಡೋರು, ನ್ಯಾಯ ದೇವತೆಯಲ್ಲಿ ಕುಂತ್ಕೊಂಡಿರೋರು ನೀವು ದೇವರನ್ನು ಈ ಥರ ಮಾಡಬಾರ್ದು. ಡಿ ಸಿಗಳಾಗಿರ್ಬೋದು, ನ್ಯಾಯಾಧೀಶರಾಗಿರ್ಬೋದು, ಸಂವಿಧಾನದಲ್ಲಿ ಮಾತೆತ್ತಿದ್ರೆ ನಿಮ್ಮನ್ನು ಪ್ರಶ್ನೆನೇ ಮಾಡೋಂಗಿಲ್ಲ ಅಂತ ಹೇಳ್ತಾರೆ. ಈ ರೀತಿ ಮಾಡಿದ್ರೆ, ಸಾರ್ವಜನಿಕರ ತೆರಿಗೆ ಹಣವನ್ನು ಈ ರೀತಿ ದುರುಪಯೋಗ ಪಡಿಸ್ಕೊಂಡ್ರೆ ಸರ್, ನೀವೇ ಈ ಥರ ದುರುಪಯೋಗ ಪಡಿಸ್ಕೊಂಡ್ರೆ ಇನ್ನು ರಾಜಕಾರಣಿಗಳು, ಅಯ್ಯಪ್ಪ ಈ ಕಿತ್ತೋಗಿರೋ ರಾಜಕಾರಣಿಗಳು ಮತ್ತು ಇನ್ನೂ ಸರ್ಕಾರ ಅಧಿಕಾರಿಗಳು, ನಿಮ್ಮ ಕೆಳಗಡೆ ಇರೋರು ಸರ್, ಇವರೆಲ್ಲ ಇನ್ನೇನು ಮಾಡ್ತಾರೆ ಸರ್? ನಿಮಗೆ ನಿಮ್ಮನ್ನು ನೋಡಿ ಇನ್ನೂ ಜಾಸ್ತಿ ಮಾಡ್ತಾರೆ ಸರ್, ನಿಮ್ಮನ್ನು ನೋಡಿ ಇನ್ನೂ ಜಾಸ್ತಿ ಮಾಡ್ತಾರೆ. ದೇವರು ಆಷಾಢ ಮಾಸದಲ್ಲೇ ನನ್ನ ನೋಡಕ್ಕೆ ಬಾ ಅಂತ ಹೇಳಿಲ್ಲ ನಿಮ್ಮನ್ನ. ದೇವರು ದೇವರು ನೀವು ದೇವರು ನಿಮಗೆ ಕೆಲಸ ಕೊಟ್ಟಿಲ್ಲ ಸರ್, ಚಾಮುಂಡೇಶ್ವರಿ ತಾಯೆಲ್ಲ ನಿಮಗೆ ಕೆಲಸ ಕೊಟ್ಟಿರೋದು. ಸಾರ್ವಜನಿಕರ ಹಣದಲ್ಲಿ ನೀವು ಬದುಕ್ತಾ ಇದ್ದೀರಿ ಎಲ್ಲರೂ. ಆಮೇಲೆ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ನಿಮಗೆ ಕೆಲಸ ಸಿಕ್ಕಿದೆ. ನೀವು ದೇವ್ರ ಕೈ ಮುಗಿದ್ಬಿಟ್ಟು ದೇವ್ರಿಗೆ ಪೂಜೆ ಮಾಡಿಬಿಟ್ರೆ ಕೆಲಸ ಅದು ಅದು ಭಕ್ತಿ, ಅದು ಅದಕ್ಕೆ ಭಕ್ತಿ ಅಂತಾರೆ. ದೇವ್ರಿಗೆ ಕೈ ಮುಗಿಯೋದು ಭಕ್ತಿ ಅಂತಾರೆ. ಆದರೆ ನೀವು ಅದೇ ಕಾರಲ್ಲಿ, ಅದೇ ಸರ್ಕಾರಿ ಕಾರ್ ದುರುಪಯೋಗ ಪಡಿಸ್ಕೊಂಡು ದೇವಸ್ಥಾನಕ್ಕೆ ಹೋಗು ಅಂತಂದೇಳಿ ಸಂವಿಧಾನದಲ್ಲಿ ಬರ್ದಿಲ್ಲ ಸರ್. ಮತ್ತು ಅದೇ ಕಾರು ತಗೊಂಡು ನೀವು ವಿ I P ಲೈನಲ್ಲಿ ಬನ್ನಿ ಅಂತಂದು ಹೇಳಿಬಿಟ್ಟು ಚಾಮುಂಡೇಶ್ವರಿ ತಾಯಿ ಹೇಳಿಲ್ಲ ಸರ್. ಈ ಥರ ದಯವಿಟ್ಟು ಸರ್, ಯಾರೂ ಕೂಡ ದುರುಪಯೋಗ ಪಡಿಸ್ಕೊಳಕ್ಕೆ ಹೋಗ್ಬೇಡಿ. ಪಡಿಸ್ಕೊಂತೀರ ನೀವು, ನಾವು ಬದಲಾವಣೆ ಮಾಡೋಕ್ಕಾಗಲ್ಲ. ನಮ್ಮ ದೇಶನ, ನಮ್ಮ ಜನನ ಯಾವುದೇ ಕಾರಣಕ್ಕೂ ನಾವು ಬದಲಾವಣೆ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇವತ್ತು ಬೇಲಿನೇ ಎದ್ದು ಹೊಲ ಮೇಕೆ ಕೂತ್ಕೊಂಡ್ರೆ ಯಾ ಪಾಪ ರೈತ ಕಾದ್ರೂ ಏನು ಪ್ರಯೋಜನ? ಬೇಲಿನೇ ಎದ್ದು ಹೊಲ ಮೇಯ್ತೈತಪ್ಪ ರಾತ್ರಿ ಹೊತ್ತಂದ್ರೆ ಪಾಪ ರಾತ್ರಿ ಹೊತ್ತು ಹೋಗಿ ಕಾಯ್ಕೊಂಡ್ ಕುತ್ಕೊಳಕ್ಕಾಗಲ್ಲ ರೈತ. ನಿಮ್ಮನ್ನ ಎಲ್ಲರೂ ಕಾಯ್ಕೊಂಡ್ ಕುತ್ಕೊಳಕ್ಕಾಗಲ್ಲ. ಆ ನೀವು ಈ ಥರ ಮಾಡಿದ್ರೆ ಇನ್ನು ಬೇರೆಯವರೆಲ್ಲ ನಿಮಗೆ ಪಾಠ ಅದು, ಅವರಿಗೆಲ್ಲ ಪಾಠ ಆಗುತ್ತೆ ನೀವು ಮಾಡೋದು. ಸರ್, ದಯವಿಟ್ಟು ಈ ಥರ ದುರುಪಯೋಗ ಪಡಿಸ್ಕೋಬೇಡಿ ಅಂತಂದೇಳಿ ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ, ನ್ಯಾಯಾಧೀಶರಿಗೆ ಕೇಳ್ಕೊತ ಇದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತು ಸರ್.